Pratidina Devara Vakya.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ 4ನೇ ಅಧ್ಯಾಯ 21ನೆಯ ವಾಕ್ಯ, ದೇವರನ್ನು ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸವಿಟ್ಟು ದೃಢ ನಂಬಿಕೆಯುಳ್ಳವನಾದನು. ಈ ವಾಕ್ಯದಲ್ಲಿ ಅಬ್ರಹಾಮನ ನಂಬಿಕೆಯ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಇದರ ಹಿಂದಿನ ವಾಕ್ಯಗಳಲ್ಲಿ ಅಬ್ರಹಾಮನ ನಂಬಿಕೆಯ ಕುರಿತಾಗಿ ತಿಳಿಸಿ ದೇವರು ಅವನನ್ನು ಅನೇಕ ಜನಾಂಗಗಳಿಗೆ ಮೂಲ ಪಿತೃವಾಗಿ ಮಾಡುತ್ತೇನೆಂಬುದಾಗಿ ಹೇಳುವಾಗ ಅವನಿಗಾದರೂ 100 ವರ್ಷವಾಗಿದ್ದರೂ, ದೇಹವು ಆಗಲೇ ಮೃತಪ್ರಾಯವಾಗಿದ್ದರೂ, ಸಾರಳಿಗೆ ಗರ್ಭಕಾಲ ಕಳೆದಿದ್ದರೂ ಕೂಡ ಅಬ್ರಹಾಮನು ಅಪನಂಬಿಕೆಯಿಂದ ಚಂಚಲಚಿತ್ತನಾಗದೆ ದೇವರನ್ನು ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸವಿಟ್ಟು ದೃಢ ನಂಬಿಕೆಯುಳ್ಳವನಾದನು ಎಂಬುದಾಗಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ಅಂದರೆ ನೆರವೇರುವುದಕ್ಕೆ ಯಾವುದೇ ಸಾಧ್ಯತೆ ಇಲ್ಲ. ಲೋಕದ ರೀತಿಯಲ್ಲಿ ನೋಡುವಾಗ ಎಲ್ಲ ಬಾಗಿಲುಗಳು ಮುಚ್ಚಲ್ಪಟ್ಟಿವೆ, ಎಲ್ಲ ಯೋಚನೆಗಳು ಕೂಡ ಆಗುವುದೇ ಇಲ್ಲ ಎಂಬುದಾಗಿ ಹೇಳುತ್ತಾ ಇದೆ. ಆದರೆ ದೇವರು ತಾನು ಕೊಡುತ್ತೇನೆಂಬುದಾಗಿ ಹೇಳಿದಂಥ ಒಂದೇ ಒಂದು ಮಾತು ಇನ್ನೂ ಕೂಡ ದೃಢವಾಗಿ ನಿಂತಿದೆ. ದೃಢವಾಗಿ ನಿಂತಹ ಮಾತುಗಳನ್ನ ಅಬ್ರಹಾಮನು ಹಿಡಿದುಕೊಂಡು ಧೈರ್ಯವಾಗಿ ಕರ್ತನ ಮೇಲೆ ಭರವಸೆಯನ್ನ ಇಟ್ಟು ದೃಢ ನಂಬಿಕೆ ಉಳ್ಳವನಾದದ್ದರಿಂದ ಆ ನಂಬಿಕೆಯನ್ನು ದೇವರು ಅವನ ಲೆಕ್ಕಕ್ಕೆ ನೀತಿ ಎಂಬುದಾಗಿ ಎಣಿಸಿದರು. ಅದರ ಮೂಲಕವಾಗಿ ಮಗನನ್ನ ಪಡೆಯುವಂತೆ, ಅವನ ಸಂತತಿಯು ಆಕಾಶದ ನಕ್ಷತ್ರಗಳಷ್ಟಾಗುವಂತೆ ವಿಷಯಗಳು ಬದಲಾದವು. ಈ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ನೋಡುವಾಗ ಎಲ್ಲವೂ ಕೂಡ ಅಸಾಧ್ಯವೆಂಬಂತೆ ಕಾಣುತ್ತಾ ಇದೆ. ಎಲ್ಲ ಬಾಗಿಲುಗಳು ಕೂಡ ಮುಚ್ಚಲ್ಪಟ್ಟಿವೆ. ಲೋಕದ ರೀತಿಯಲ್ಲಿ ನೆರವೇರುವಂತ ಯಾವುದೇ ಸಾಧ್ಯತೆಗಳು ಕೂಡ ಇಲ್ಲ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ನಾನು ನಿಂತಿದ್ದೇನೆ. ಎಲ್ಲರಿಂದ ಕೈಬಿಡಲ್ಪಟ್ಟಂತ ಅವಸ್ಥೆಯಲ್ಲಿದ್ದೇನೆ. ವೈದ್ಯಕೀಯವಾಗಿ ಸಹಾಯವಿಲ್ಲ, ಆರ್ಥಿಕವಾಗಿ ಸಹಾಯವಿಲ್ಲ, ಜನರ ಸಹಾಯವಿಲ್ಲ, ವಿದ್ಯಾಭ್ಯಾಸ ಇಲ್ಲ, ಸಾಮರ್ಥ್ಯ ಇಲ್ಲ, ಬೇಕಾಂತ ವಿಷಯಗಳಿಲ್ಲ. ಮತ್ತೆ ಹೇಗೆ ನನ್ನ ಜೀವಿತದಲ್ಲಿ ದೇವರು ಈ ರೀತಿ ಹೇಳಿದ್ದಾರಲ್ಲ ಅದು ನೆರವೇರುತ್ತದೆ ಎಂಬುದಾಗಿ ನೀವು ಆಲೋಚಿಸುತ್ತಾ ಇರುವುದಾದರೆ, ಇದ್ಯಾವುದು ಇಲ್ಲದೆ ಇದ್ದರೂ ದೇವರು ಹೇಳಿದಂಥ ಮಾತು ಹಾಗೆ ವಿಷಯಗಳನ್ನು ನೆರವೇರಿಸುವಂಥದ್ದಾಗಿದೆ. ಅಸಾಧ್ಯತೆಗಳನ್ನು ಸಾಧ್ಯವಾಗಿ ಮಾಡುವುದಕ್ಕೆ ದೇವರ ಮಾತುಗಳಿಗೆ ಶಕ್ತಿ ಉಂಟು. ಆತನು ಶೂನ್ಯತೆಯಿಂದ ನೀವು ಕಾಣುವಂಥ ಇಡೀ ಲೋಕವನ್ನು, ಇಡೀ ಪ್ರಪಂಚವನ್ನು ಸೃಷ್ಟಿ ಮಾಡಿದನು. ಆತನು ಬೆಳಕಾಗಲಿ ಅಂದ ಕೂಡಲೇ ಸೂರ್ಯ, ಚಂದ್ರ, ನಕ್ಷತ್ರಗಳು ಇಲ್ಲದೆ ಇದ್ದರೂ ಕೂಡ ಅಲ್ಲಿ ಬೆಳಕಾಯಿತು. ಅಂದರೆ ಆ ಬೆಳಕಿಗೆ ಆಧಾರವು ಕರ್ತನ ಮಾತು. ಅದೇ ರೀತಿಯಲ್ಲಿ ದಿವಸಗಳಲ್ಲಿ ಆತನೊಂದು ಮಾತು ಹೇಳಿದರೆ ಸಾಕು, ಅದಕ್ಕೆ ಆಧಾರಗಳು ಬೇರೆ ಏನೂ ಇಲ್ಲದೆ ಇದ್ದರೂ ಅದು ಹಾಗೆ ನಡೆಯುತ್ತದೆ. ಕಾರಣ, ಕರ್ತನೊಂದನ್ನು ನುಡಿಯುವಾಗ ಅದು ಹಾಗೆ ನೆರವೇರುವುದಕ್ಕೆ ಆತನ ಅಧಿಕಾರವೇ ಆಧಾರವಾಗಿ ನಿಂತು, ಬಲವಾಗಿ ನಿಂತು ಅದನ್ನು ಪರಿಪೂರ್ಣತೆಗೆ ತರುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಏನಿದೆಯೋ ಏನಿಲ್ಲವೋ ಅದು ಯಾವುದನ್ನು ಕೂಡ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಕರ್ತನ ಮೇಲೆ ದೃಢವಾದಂಥ ನಂಬಿಕೆಯನ್ನು ಇಡಿ. ಆತನು ಹೇಳಿದ ಮೇಲೆ ಆತನು ನೆರವೇರಿಸುತ್ತಾನೆ. ಆತನ ಮೇಲೆ ನಾನು ಭರವಸೆಯಿಂದ ನಿರೀಕ್ಷೆಯಿಂದ ಜೀವಿಸುತ್ತೇನೆಂಬುದಾಗಿ ನಂಬಿಕೆಯಲ್ಲಿ ದೃಢವಾಗಿ ನಿಲ್ಲುವುದಾದರೆ ದೇವರು ಆ ನಂಬಿಕೆಯನ್ನು ನಿಮ್ಮ ಲೆಕ್ಕಕ್ಕೆ ನೀತಿ ಎಂಬುದಾಗಿ ಎಣಿಸಿ ವಿಶೇಷವಾದ ಮೇಲುಗಳನ್ನು, ಆಶೀರ್ವಾದಗಳನ್ನು, ತನ್ನ ವಾಗ್ದಾನದ ಪರಿಪೂರ್ಣತೆಗಳನ್ನು ಅನುಗ್ರಹಿಸುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಅಬ್ರಹಾಮನ ಜೀವಿತ ನಮಗೊಂದು ಸ್ಪಷ್ಟವಾದ ಮಾದರಿಯಾಗಿದೆ. ದೇವರ ಬಾಯಿಂದ ಬಂದಂತಹ ಒಂದೇ ಒಂದು ಮಾತು ಕೂಡ ನಿಷ್ಫಲವಾಗುವುದಿಲ್ಲ ಎಂಬುದಕ್ಕೆ ಅಬ್ರಹಾಮನ ಜೀವಿತದ ಹಾಗೆ ನಿಮ್ಮ ಜೀವಿತವು ಕೂಡ ಒಂದು ಸಾಕ್ಷಿಯಾಗಿ ಬದಲಾಗಲಿದೆ ಎಂಬುದನ್ನು ಅರಿತು ದೇವರನ್ನು ಘನಪಡಿಸುತ್ತಾ ಆತನಿಗೆ ಸಲ್ಲತಕ್ಕಂಥ ಗೌರವವನ್ನ, ಘನತೆಯನ್ನ, ಸ್ತುತಿ ಯಜ್ಞಗಳನ್ನ ಸಮರ್ಪಿಸುತ್ತಾ ದೃಢತೆಯಿಂದ, ಸಮರ್ಪಣೆಯಿಂದ, ವಿಧೇಯತೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಅಬ್ರಹಾಮನ ಜೀವಿತದಲ್ಲಿ ಎಲ್ಲವೂ ಅಸಾಧ್ಯ ಎಂಬುದಾಗಿ ಕಂಡರೂ ಕೂಡ ಎಲ್ಲ ಬಾಗಿಲುಗಳು ಮುಚ್ಚಲ್ಪಟ್ಟು ವಾಗ್ದಾನ ನೆರವೇರುವುದಕ್ಕೆ ಆಸ್ಪದವೇ ಇಲ್ಲದಂತೆ ಇದ್ದರೂ ಕೂಡ ಅವನು ಅಪನಂಬಿಕೆಯಿಂದ ಚಂಚಲ ಚಿತ್ತನಾಗದೆ ದೇವರನ್ನು ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸೆವಿಟ್ಟು ದೃಢ ನಂಬಿಕೆಯುಳ್ಳವನಾದ ಹಾಗೆ ಈ ದಿವಸಗಳಲ್ಲಿ ನಾವು ಕೂಡ ಅಪ್ಪ ದೃಢ ನಂಬಿಕೆಯುಳ್ಳವರಾಗಿ ಜೀವಿಸೋದಕ್ಕೆ ಸಹಾಯ ಮಾಡು. ನಮ್ಮ ನಂಬಿಕೆಯ ಕೊರತೆಗಳನ್ನು ನಿನ್ನನ್ನು ಘನಪಡಿಸದೆ ಕರ್ತನೆ, ಗುಣುಗುಟ್ಟಿದಂಥ ವಿಷಯಗಳನ್ನು ಕ್ಷಮಿಸು ಕರ್ತನೆ. ಅಪ್ಪ, ನಿನ್ನ ಘನತೆಗೆ ಯೋಗ್ಯನು, ನಿನ್ನ ಮಾತು ಕರ್ತನೆ ವಿಷಯಗಳನ್ನು ನೆರವೇರಿಸುವಂಥದ್ದಾಗಿದೆ. ಯಾವುದೇ ಕಾರ್ಯವನ್ನು ನೀನು ನುಡಿದಿದ್ದರೂ ಕೂಡ ಅದು ಹಾಗೆ ನೆರವೇರುತ್ತದೆ ಎಂಬುದನ್ನು ನಾವು ನಂಬಿದ್ದೇವಪ್ಪ. ನಿನ್ನ ಮಕ್ಕಳು ಯಾವ ಪರಿಸ್ಥಿತಿಯಲ್ಲಿದ್ದಾರೋ ಅಲ್ಲಿಂದ ಅಪ್ಪ ನೀನು ಬದಲಾವಣೆಯನ್ನುಂಟು ಮಾಡುವಂತೆ, ಆಶೀರ್ವಾದವನ್ನು ಉಂಟು ಮಾಡುವಂತೆ ಈ ಕ್ಷಣದಲ್ಲಿ ಅಪ್ಪ ನಿನ್ನ ಮಾತುಗಳನ್ನು ನುಡಿ ಕರ್ತನೆ. ಗುಣವಾಗಲಿ ಎಂಬುದಾಗಿ ನುಡಿ, ಆಶೀರ್ವಾದ ಉಂಟಾಗಲಿ ಎಂಬುದಾಗಿ, ಬಾಗಿಲುಗಳು ತೆರೆಯಲ್ಪಡಲಿ ಎಂಬುದಾಗಿ, ಗರ್ಭಫಲ ಉಂಟಾಗಲಿ ಎಂಬುದಾಗಿ, ಬಿರುಕುಗಳು ನೀಗಿ ಕುಟುಂಬಗಳು ಒಂದಾಗಲಿ ಎಂಬುದಾಗಿ, ನಷ್ಟಗಳು ಲಾಭವಾಗಿ ಬದಲಾಗಲಿ, ಆರೋಗ್ಯವು ಹಿಂತಿರುಗಿ ಬರಲಿ, ಎರಡರಷ್ಟು ಮೇಲುಗಳು, ಘನತೆಗಳು, ಸಕಲ ಕಾರ್ಯಗಳ ಸಂಪೂರ್ಣತೆಗಳು ಉಂಟಾಗಲಿ ಎಂಬುದಾಗಿ ಅಪ್ಪ ನಿನ್ನ ಮಾತುಗಳು ಪ್ರಕಟವಾಗಲಿ. ಸಮಯದಲ್ಲೇ ನಿನ್ನ ಮಕ್ಕಳು ಅಪ್ಪ ಸ್ತೋತ್ರ ರಾಜ ಆ ಆಶೀರ್ವಾದಗಳ ಸಂಪೂರ್ಣತೆಯಲ್ಲಿ ಸಂತೋಷಿಸುವಂತೆ ಕಾರ್ಯಗಳನ್ನು ನೆರವೇರಿಸಿ ಕೊಡು ಅಪ್ಪ. ನಿನ್ನ ಮಕ್ಕಳು ನಂಬುತ್ತಾ ಇದ್ದಾರೆ ಕರ್ತನೆ, ಆ ನಂಬಿಕೆಯನ್ನು ಮಾನಿಸುವವನು, ಘನಪಡಿಸುವವನು ಅಪ್ಪ ನೀನೇ ಆಗಿದ್ದೀಯ. ನೀನು ಮುಟ್ಟಿ ಆಶೀರ್ವದಿಸಿ ಅನುಗ್ರಹಿಸು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಹಿಮೆಯೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.